ಬಳ್ಳಾಪುರ ಲಕ್ಷ್ಮiraju ಬಳ್ಳಾಪುರ ನರಸಿಂಹರಾಜ ಅದೇ ಅವರು ಎಣ್ಣೆ ಮಾರತಿರಲ್ಲ ತಾಳಿ ಹಾ ಬಳ್ಳಾಪುರ ನರಸಿಂಹರಾಜ ಎಣ್ಣೆ ಮಾರತಿರಲ್ಲ ಎಲ್ ಎಲ್ಲಿ ಬಂದಾವನೆ ಟಕೋಡಿ ಹಾ ಟಕೋಡಿ ಒಕ್ಕೋಡಿ ಎಷ್ಟು ಬಂದಾವಂತೆ ಕೇಳಲಿಲ್ಲ ಸರ್ ಪ್ರಸಂಗ ಗಾಬ್ರೇಸ್ ಯಾರೋ ಅರ್ಜಿನಾಡ್ ಸರ್ಚ್ ಮಾಡ್ತಿಮಟೋರು ಅಂತ ನಾನು ಫಾರೆಸ್ಟ್ ಪಾಟನ ನನ್ನ ನಂಬರ್ ಕೊಟ್ಟರೆ ಫಾರೆಸ್ಟ್ ಅಂತ ನನಗೆ ಹಂಗಾಗಿ ಹಾಗಾಗಿ ನಾನು ಅರ್ಜೆಂಟ್ ಮಾಡಿದೆ ನಗಣರೆ ಒಕ್ಕೋಡಿ ಒಕ್ಕೋಡಿಗೆ ಅವಂತ ಎಲ್ಲ ಒಂದೇ ಒಕ್ಕೋಡಿಗೆ

మిసింరాజు పారికాన్సి మగ ఇవ్ పారీస్ మూ ఏమ్మ పారీస్

நரசிம் <laughs> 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 ಏ ಇ್ರೆ ಏ ಒಳ್ಳೆ ದೊಡ್ಡ ಮನುಷ್ಯ ನಿಮ್ಮತ್ರ ಕೆಲಸ ಗೆ ಏನ್ ಕೇಳ್ತಿರಿ ಎಲ್ಲ ಎಲ್ಲ ಕೊಡ್ತಂದು ತಿರುಗಡೆ ಬಿಟ್ಟು ನರಸಿಂಹರಾಜು ಈಗ ನಾವ್ ಬರೋವರ್ಗು ಅವು ಅಲ್ಲಿ ಇಲ್ಲಿ ತೋಟಕ್ಕೆಲ್ಲ ನುಗ್ಗಿ ಬಿಟ್ಟಿ ತೋಟ ಎಲ್ಲಾ ಹಾಳು ಮಾಡ್ಬಿಡ್ತವೆ ಏ ಬೆಂಗಿ ಮೇಲೆ ಕೊಂತೋರೆ ಅಲ್ಲಿ ಒಬ್ರು ಹೌದಾ ಓ ನಾನು ಅದಕ್ಕೆ ಅಪ್ಪ ಹೇಳ್ತಿರೋದು ಎಷ್ಟ್ ಬಂದವಂತೆ ಇಲ್ಲಿ ಅರ್ಜೆಂಟ್ ನಾನು ಏನು ಗೊತ್ತಾ ನಾನು ಈಗ ಅರ್ಜೆಂಟ್ ಹಬ್ಬ ಹೋಗಿ ತಗೊಂಡ್ ಹೋಗಿ ಬಂದ್ಬಿಡ್ತೀವಿ ಅಷ್ಟು ಜೀಪಾಕ ಸ್ವಾಮಿ ತಿರುಗಿ ಕೊಳ್ಳು ಬಚ್ಚ ಈಟಿ ಬಂದ್ಬಿಡ್ತವ್ರೆ ಯಾರ ಒಂದ್ ಗುರುತಿಗಲ್ಲ ನನಗೆ ಹಾ ನೀನ್ ಎಂತ ಸಾವು ಕೊಡ್ತಾ ನೋಡ್ರಿ ಸ್ವಾರಿ ಹಾ ತಿನ್ಕೊಂಡು ಮಳೆ ಕುಂತಿದ್ದೀನಿ ಹೊಟ್ಟೆ ಮೇಲೆ ಇಸ್ಕೊಂಡು ಹ ಅಲ್ಲಿ ತುಂಬಿ ತಿಳ್ಸ್ಕೊಳ್ಳೋಣ நான் ஏது அர்த்தம் மாளப்பா